Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸು ಸ್ವಾಗತ.
ಕಹಾನಿ ಕೆ ಅಂದರ್ ಬಂದ್ಬಿಡೋಣ.
ಒಂದು ಕಡೆ ಸುಂಟರಗಾಳಿ ಚಂಡಮಾರುತ ಥರ ಬೀಸ್ಕೊಂಡು ಬರ್ತಿರೋ S R H ಗುರು, ಇನ್ನೊಂದು ಕಡೆ ನಮ್ಮ ಬೆಂಗಳೂರು.
ಇಂಥ ಕಠಿಣ ಪ್ರಸಂಗನ ನನ್ನ ಜೀವಮಾನದಲ್ಲೇ ನೋಡಿದ್ದಿಲ್ಲ. ನೆನೆಸ್ಕೊಂಡ್ರೇನೆ ಮೈಯೆಲ್ಲ ನಡುಗುತ್ತೆ.
First of all R C B match ಅಂದ್ರೆ ಗೊತ್ತಲ್ಲ, ಫುಲ್ ಪೂಜೆ ಪುನಸ್ಕಾರ ಎಲ್ಲ ಸ್ಟಾರ್ಟ್ ಆಗುತ್ತೆ. ಬಟ್ ಇವಾಗ ಸೋತಿರೋ ಕಾರಣ ಪೂಜೆ ಇನ್ನೂ ಜಾಸ್ತಿ ಜಾಸ್ತಿ ಆಗಲಿ. ಮಾಟ ಮಂತ್ರ ಯಾರೋ ಮಾಡ್ಸವ್ರೆ, ಅದಕ್ಕೆ ನಾವು ಆರರಲ್ಲಿ ಒಂದು ಗೆದ್ದು ಐದು ಸೋತಿದೀವಿ. ಬ್ಯಾಕ್ ಟು ಬ್ಯಾಕ್ ನಾಲ್ಕು ನಾಲ್ಕು ಒಂದು ಮ್ಯಾಚ್ ಸೋತಿದೀವಿ. ಸೊ ಈ ಮ್ಯಾಚ್ ಗೆಲ್ಲಿ ಅಂತ ಪೂಜೆ ಮಾಡೋಣ ಗುರು ಎಲ್ರೂ. ಏನ್ ಗೊತ್ತಾ, ನನಗೆ ಒಂದು ಅರ್ಥ ಆಗ್ಬಿಟ್ಟಿದೆ ನನ್ನ ಮೈಂಡ್ ಸೆಟ್ ಹೆಂಗೆ ಅಂತ ಹೇಳ್ತೀನಿ. ಆಬ್ವಿಯಸ್ಲಿ ನಿಮ್ದು ಇರ್ಬೋದು ಅಂತ ಊಹಿಸ್ತೀನಿ, ಬಟ್ ಗೊತ್ತಿಲ್ಲ. ನಮ್ಮ ಬೆಂಗಳೂರು ಮ್ಯಾಚ್ ಇದ್ದಾಗ ಸೋತ್ ಸೋತಾಗ ಏನಾಗುತ್ತೆ, ಅವತ್ತು ನೈಟ್ ಫುಲ್ಲು ಸಿಟ್ಟು, ಕೋಪ, ಆಕ್ರೋಶ ಎಲ್ಲ ಬಂದಿರುತ್ತೆ. ಮಾರನೇ ದಿನನೂ ಬಂದಿರುತ್ತೆ, ಅಂದರೆ ಲೈಕ್ ಯೂಶ್ವಲಿ ಇರುತ್ತೆ. ಬಟ್ ಆದರೆ ಒಂಚೂರು ಸ್ವಲ್ಪ ಟೈಮ್ ತೊಗೊಂಡ್ಮೇಲೆ ಗೊತ್ತಾಗುತ್ತೆ ದಟ್ ನಾವು ಮತ್ತೆ ಯಾವ ಟೀಮ್ನ ಸಪೋರ್ಟ್ ಮಾಡಬೇಕು ಗುರು, ನಮ್ಮ ಟೀಮ್ ತಾನೆ, ನಮ್ಮ ಟೀಮ್ನೇ ಸಪೋರ್ಟ್ ಮಾಡ್ಬೇಕಲ್ವಾ.
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್.
ಸೊ ಮತ್ತೆ ನಾವು ಈ ಸಲ ಕಪ್ ನಮ್ಮದೇ, ನಮ್ಮ ಆರ್ ಸಿ ಬಿ ಮತ್ತೆ ಹೋಪ್ಸ್ ಕ್ರಿಯೇಟ್ ಮಾಡ್ಕೋತೀವಿ. ಇನ್ನು ನೋಡೋಣ, ಇನ್ನು ಆರು ಮ್ಯಾಚಸ್ ಇದೆ, ಎಂಟರಲ್ಲಿ ಆರು ಇದೆ, ಆರು ಗೆದ್ರೆ ಕ್ವಾಲಿಫೈ ಆಗೋ ಚಾನ್ಸ್ ಇದೆ ನೆಟ್ ರನ್ ರೇಟ್ ಮೇಲೆ. ಇಲ್ಲ ಎಂಟರಲ್ಲಿ ಏಳು ಗೆದ್ರೆ ಫುಲ್ ಒಳಗಡೆನೆ ಹೋಗ್ಬಿಡ್ತೀವಿ. ಆ ಥರ ಒಂದೇನೋ ಹೋಪ್ಸ್ ಬರುತ್ತೆ ಒಂಚೂರು ಟೈಮ್ ಕಳೀತಾ ಕಳೀತಾ ಹೋದಂಗೆ. ಸೊ ಇದು ನನ್ನ ಮೈಂಡ್ ಸೆಟ್ ಆ್ಯಕ್ಚುಲಿ ಹಿಂಗೆ ಆಗ್ತಿದೆ. ಏನೋ ಇದು ಒಂದು ಚಕ್ರವ್ಯೂಹನೋ ಗೊತ್ತಿಲ್ಲ, ಬಟ್ ಆದರೆ I P L ಅಂತ ಬಂದರೆ ಆಬ್ವಿಯಸ್ಲಿ ನಾವು ನಮ್ಮ ಟೀಮ್ಗೆ ಸಪೋರ್ಟ್ ಮಾಡೋದು.
ಮಸ್ತು ನಿಮ್ಮಸ್ತು ನಿಮ್ಮಸ್ತು ರಾಪ ರಾ ರಾ ನೈನಾ.
ಸೊ ಸುಂಟ್ರಗಾಳಿ ಥರ ಬರ್ತಿರೋ S R H and ನಮ್ಮ ಆರ್ ಸಿ ಬಿ ತಂಡ ಏನು ಮಾಡ್ತಾರೆ, ಏನು ಕತೆ, ಯಾರು ಗೆಲ್ಬೋದು, ಯಾರು ತಾಕತ್ ಹೆಚ್ಚಿದೆ, ಸೊ ಯಾರು ಏನು ಮಾಡ್ತಾರೆ ಅಂತ ನೋಡೋಣ. First of all R C B ತಂಡದಲ್ಲಿ ಏನಾದರೂ ಚೇಂಜಸ್ ಕಾಣ್ತಿದೇನಪ್ಪ ಅಂತ. ಫಸ್ಟ್ ಆಫ್ ಆಲು ನಮ್ಮ ಅಣ್ಣ ಮ್ಯಾಕ್ಸ್ವೆಲ್ ಅಣ್ಣ ಇಲ್ಲ,
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ತಂಬ್ ಇಂಜುರಿ ಅಂತೆ, ಇನ್ಸೈಡರಿಂದ ತಂಬ್ ಇಂಜುರಿ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ ತಂಬ್ ಇಂಜುರಿನೋ ಅಥವಾ ಅವ್ರನ್ನ ಡ್ರಾಪ್ ಮಾಡ್ತಿದಾರೋ ಅಥವಾ ಅವ್ರಿಗೇನೆ ಒಂದೆರಡು ಮ್ಯಾಚು ರೆಸ್ಟ್ ಬೇಕಾಗಿದೇನೋ ಗೊತ್ತಿಲ್ಲ. ಸೊ ನಮ್ಮ ಮ್ಯಾಕ್ಸ್ವೆಲ್ ಅಣ್ಣ ಅಂತೂ ಆಡಲ್ಲ.
ಈಗಿಲ್ಲಿ ನಾನಿರೋದಕ್ಕಿಂತ ಹೆಚ್ಚಾಗಿ ಇವರಿದ್ರೇನೆ ಒಳ್ಳೇದು.
ಆಬ್ವಿಯಸ್ಲಿ ನಮ್ಮ ಓಪನಿಂಗ್ ಕಾಂಬಿನೇಷನ್ ವಿರಾಟ್ ಆ್ಯಂಡ್ ನಮ್ಮ ಡುಪ್ಲೆಸಿಸ್ ಕ್ಯಾಪ್ಟನು ಅವರಿಬ್ಬರೇ ಇರ್ತಾರೆ. ಬಟ್ ನಂಬರ್ ತ್ರೀ ಗುರು will Jacks. ಅಂದರೆ ಲೈಕ್ ಹೋದ ಮ್ಯಾಚಲ್ಲಿ ಒಂದೇನೋ ತೋರಿಸಿದ್ದಾರೆ ಗ್ಲಿಮ್ಸು, ಅಣ್ಣ ನೋಡೋಣ ನಾನು ಆಡೋದೇ ಹಿಂಗೆ ವಡಿ ಬಡಿ ಆಟ. ನಮ್ಮ ಇಂಗ್ಲೆಂಡಲ್ಲಿ ಹೇಳ್ಕೊಟ್ಟವ್ರೆ ಹಂಡ್ರೆಡು, ಮತ್ತು ಇಲ್ಲಿ ಟಿ ಟ್ವೆಂಟಿ ಬ್ಲಾಸ್ಟಲ್ಲೆಲ್ಲ ಹೇಳ್ಕೊಟ್ಟವ್ರೆ ವಡಿ ಬಡಿ ಆಡೋದಷ್ಟೇ ಅಂತ. ಸೊ ಅವ್ರು ಆಬ್ವಿಯಸ್ಲಿ ಯಾಕೋ ಒಡೆಯೋ ಥರನೇ ಕಾಣಿಸ್ತಿದ್ದಾರೆ ಗುರು. ಅವರು ನಂಬರ್ ತ್ರೀಗೆ ಸಕ್ಕತ್ತಾಗಿರೋ ಬ್ಯಾಟ್ಸ್ಮನ್ನು.
ಆದ್ಮೇಲೆ ರಜತ್ ಪತಿದಾರ್ ಇವರಂತೂ ಹೆವಿ ಫಾರ್ಮಲ್ಲಿ ಬಂದವರು ಸಡನ್ ಆಗಿ, ಸೊ ಕ್ರೇಜಿಯಾಗಿ ಕಾಣಿಸ್ತವ್ರೆ. ಆಮೇಲೆ ಮ್ಯಾಕ್ಸ್ವೆಲ್ ಇಲ್ಲ, ಅವ್ರ ಕಾರಣ ಅವ್ರ ಜಾಗದಲ್ಲಿ ಪಕ್ಕ ಕ್ಯಾಮ್ರನ್ ಗ್ರೀನ್ ಆಡಿಸ್ತಾರೆ. ಕ್ಯಾಮ್ರನ್ ಗ್ರೀನು ಫಾರ್ಮಿಗೆ ಬಂದರೆ ಗುರು top four top five heavy ಕಾಣಿಸುತ್ತೆ. ಅದಾದಮೇಲೆ ಬರ್ತಾರೆ D K and Lomror. So crazy top seven settle ಆಗಿರೋ ಟಾಪ್ ಸೆವೆನ್. ಇಂಪ್ಯಾಕ್ಟ್ ಸಬ್ಬಲ್ಲಿ ಸೌರಭ್ ಚೌಹಾನ್ ತೊಗೊಂಬಂದ್ರೆ top eight crazy top eight ಆಗುತ್ತೆ. ಒಂದು ಒಳ್ಳೆ ಫಾರ್ಮಿಗೆ ಬಂದರೆ ಗುರು ಕ್ರೇಜಿ ಬ್ಯಾಟ್ ಬ್ಯಾಟ್ಸ್ಮನ್ಶಿಪ್ ಇರೋ ಟೀಮ್ ಥರ ಕಾಣಿಸುತ್ತೆ ಗುರು ಪಕ್ಕ.
ಕೊನೆಯ ಕ್ಷಣದಲ್ಲಿ
ಆಗ್ಬೋದು, ಆಗಬಾರ್ದು ಅಂತ ಏನಾದ್ರು ರೂಲ್ ಇದೆಯಾ?
ನಮ್ದು ಹೆಂಗೆ ಬ್ಯಾಟಿಂಗು ಅಷ್ಟು ಸ್ಟ್ರಾಂಗ್ ಅನ್ಸುತ್ತೋ ಬೌಲಿಂಗ್ ಅಷ್ಟೇ ವೀಕ್ ಅನ್ಸುತ್ತೆ ಗುರು. ಯಾಕೆ ಅಂದರೆ ನಮ್ಮ ಅಣ್ಣ ಸಿರಾಜ್ ಅಣ್ಣ
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ.
ಈದ್ ಮುಗಿಸ್ ಬಂದಿದ್ದೀರಾ, ಪ್ಲೀಸ್ ಒಂಚೂರು ನಮ್ಮ ಮೇಲೆ ಕರುಣೆ ತೋರಿಸ್ಬಿಟ್ಟು ಚೆನ್ನಾಗಿ ಹಾಕಪ್ಪ ಪ್ಲೀಸು ಸಿರಾಜ್ ಅಣ್ಣ, ಪ್ಲೀಸ್ ಚೆನ್ನಾಗಿ ಹಾಕಿ. ನಿಮ್ಮ
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಮೇಲೆ ಹೆವಿ ಭರವಸೆ ಇದೆ. ಹೋದ್ ಸಾರಿ ಎಲ್ಲ ಓಪ್ನಿಂಗು ಅಂದರೆ ಲೈಕ್ ಫಸ್ಟ್ ನಾಲ್ಕು ಪವರ್ ಪ್ಲೇಲೇ ಒಂದು ಎರಡು ಮೂರು ವಿಕೆಟ್ ತೆಗ್ತಿದ್ರಿ. ಇವಾಗ ಏನಾಗಿದೆ ಗೊತ್ತಿಲ್ಲ, ಪವರ್ ಪ್ಲೇಲಿ ಹಾಕದೇ ಬಿಟ್ರು ಗುರು ನಮ್ಮವರು. ಗೊತ್ತಾಗ್ಬಿಡ್ತು ಅಣ್ಣ ಪವರ್ ಪ್ಲೇಲೇ ಮುಗಿಸ್ಬಿಡ್ತಾನೆ ಮ್ಯಾಚು ಅಂತ. ಇವರು ಟಾಪ್ಲಿ ಆ್ಯಂಡ್ ಎಷ್ಟು ಸಖತ್ತಾಗಿ ಹಾಕ್ತಿದ್ದಾರೆ. ವೈಶಾಖ್ ವಿಜಯ್ ಕುಮಾರ್ ಆಡಿಸ್ಬೇಕು, ಬೆಂಗಳೂರಲ್ಲಿ ಆಡಿಸ್ಬೇಕು ಗುರು, ನಿಜ ಆಡಿಸ್ಲೇಬೇಕು. ಯಾಕೆಂದ್ರೆ ಕಟರ್ ಗಿಟರ್ ಎಲ್ಲ ತುಂಬ ಯೂಸ್ ಆಗುತ್ತೆ, ಸಖತ್ತಾಗಿ ಬೌಲಿಂಗ್ ಮಾಡ್ತಾರೆ, ಕಂಡೀಷನ್ ಗೊತ್ತಿರುತ್ತೆ. ಸೊ ಕ್ರೇಜಿಯಾಗಿ ಬೌಲಿಂಗ್ ಮಾಡ್ಬೋದು. ಸೊ ಅವ್ರನ್ನ ಆಡಿಸ್ಲೇಬೇಕು. ಸೊ ಬೌಲಿಂಗ್ ಡಿಪಾರ್ಟ್ಮೆಂಟ್ಗೆ ಟಾಪ್ಲಿ ವೈಶಾಖ್ ವಿಜಯ್ ಕುಮಾರ್ ಆ್ಯಂಡ್ ಯಶ್ ದಯಾಲು. ಸೊ ಇವ್ರು ಮೂರು ಜನ ಫಿಕ್ಸ್ ಇರ್ತಾರೆ. ಎಂಟು ಪ್ಲಸ್ ಮೂರು ಹನ್ನೊಂದು ಆಯ್ತಲ್ಲ ಇಲ್ಲೇ. ಅದರಲ್ಲಿ ಆಬ್ವಿಯಸ್ಲಿ ಇವರು ಮ್ಯಾಕ್ಸ್ವೆಲ್ ಮ್ಯಾಕ್ಸ್ವೆಲ್ ಒಬ್ರು ಇಲ್ಲ ಅಂತೇಳಿ will ಜಾಕ್ಸ್ನ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಿಗೆ ತೊಗೊಂಡು ಬರ್ಬೋದು. ಸೊ ಏನಾದರೂ ನಮ್ಮ ಬ್ಯಾಟ್ಸ್ಮ್ಯಾನು ಕ್ರೇಜಿಯಾಗಿ ಬ್ಯಾಟಿಂಗ್ ಮಾಡಿದ್ರು ಅಂದರೆ ಒಬ್ಬ ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಬೌಲರ್ಸ್ನ ಇಟ್ಕೋಬೋದು ಗುರು. ಕರಣ್ ಶರ್ಮಾ ಆಯಿತು, ಹಿಮಾಂಶು ಶರ್ಮಾ ಆಯಿತು, ಸ್ಪಿನ್ನರ್ಸ್ನ ಇಟ್ಕೋಬೋದು. ನಮ್ಮ ಹತ್ರ ಇದೆ ಸಾಲಿಡ್ ಲೆವೆನ್ ಇದೆ, ಬಟ್ ಪರ್ಫಾರ್ಮೆನ್ಸ್ ಬರ್ತಿಲ್ಲ ಒಬ್ಬರ ಕಡೆಯಿಂದ. ಅಂದರೆ ಲೈಕ್ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆಡ್ತವ್ರೆ. ಒಂದು ಗ್ರೂಪಾಗಿ ಆಡಿದ್ರೆ ಗುರು, ಇಂಡಿವಿಜುವಲ್ಗಿಂತ ಒಂದು ಗ್ರೂಪಾಗಿ ಆಡಿದ್ರೆ ಕ್ರೇಜಿ ಆಗಿರುತ್ತೆ.
ಅಯ್ಯೋ ನಿಜ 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 ನಿಜ, ನೀನ್ ಹೇಳ್ತಿರೋದೆಲ್ಲ ನಿಜ.
ಸುಂಟರಗಾಳಿ S R H ವಿರುದ್ಧ ನಮ್ಮ ಆರ್ ಸಿ ಬಿ ತಂಡ ಏನಾದರೂ ಒಂದು ಒಳ್ಳೆ ಮಾರ್ಜಿನಿಂದ ಗೆದ್ರೆ ನೆಟ್ ರನ್ ರೇಟು ಬೂಸ್ಟ್ ಆಗುತ್ತೆ. ಆ್ಯಂಡ್ ಎಸ್ ಆರ್ ಎಚ್ ಗೊತ್ತಲ್ಲ, ವಡಿ ಬಡಿ ವಡಿ ವಡಿ ಮಗ ವಡಿ ಮಗ ವಡಿ ಮಗ ಅಂತ ಹೊಡೆಯೋ ಟೀಮ್ ಅದು. ಸೊ ಅವ್ರ ಮುಂದೆ ನೀವು ನೆಕ್ಸ್ಟ್ ಲೆವೆಲ್ ಆಟ ಆಡಿದ್ರೆ ಕಾನ್ಫಿಡೆನ್ಸು ಹೆವಿ ಆಗುತ್ತೆ. ಏಳರಲ್ಲಿ ಎರಡು ಗೆದ್ದಂಗೆ ಆಗುತ್ತೆ, ಇನ್ನು ಏಳರಲ್ಲಿ ಐದು ಆರು ಗೆಲ್ಲುವಂಥ ಒಂದು ಪೊಸಿಷನಲ್ಲಿ ಇರ್ತೀರ. ಅಂದರೆ ಲೈಕ್ ಒಂದೇನೋ ಮೈಂಡ್ಸೆಟ್ ಕ್ರಿಯೇಟ್ ಆಗುತ್ತೆ ಕ ಕ್ರೇಜಿಯಾಗಿ, ಅಂದರೆ ಕಾನ್ಫಿಡೆನ್ಸ್ ಬರುತ್ತೆ ಎಲ್ಲ ಪ್ಲೇಯರ್ಸ್ ಮುಂದೆ. ಸೊ ಅದಕ್ಕಾಗಿ ಆರ್ ಸಿ ಬಿ ಗೆಲ್ಲೇಬೇಕು ಗುರು.
ಮಾಡೋಣ, ಮಾಡಿ ಬರುತ್ತೆ, ಭಗವಂತನ ಇಚ್ಛೆ ಇವೆಲ್ಲ.
ಇನ್ನು ಎಸ್ ಆರ್ ಎಚ್ ಟೀಮಿಗೆ ಬರೋದಾದರೆ ಗುರು Travis Head and Abhishek Sharma. Abhishek Sharma ಅಂತೂ ಯಪ್ಪಾ ಭಯಾನಕ ಫಾರ್ಮು.
ಟ್ರೇವಿಸ್ ಹೆಡ್ ಗೊತ್ತಲ್ಲ ಅವರು ಹೆಂಗೆ ಅಂದ್ರೆ ಹೊಡಿತಾ ಇದ್ರೆ ದನ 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 ಅಂತ ಹೊಡಿತಾನೆ ಇರ್ತಾರೆ ಗುರು. ಒಂದೊಂದ್ ಸಾರಿ ನಂಬರ್ ತ್ರೀ ಶಾಬಾಜ್ ಅಹಮದ್ಗೂ ಕಳಿಸ್ಬೋದು ಗುರು, ಯಾಕಂದ್ರೆ ನಮ್ಮ ಆರ್ ಸಿ ಬಿಯಲ್ಲಿ ಆಟ ಆಡಿದವರು, ಸೊ ಅವ್ರೇನೋ ಇಂಪ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಫಾರ್ಮಲ್ಲಿ ಇದಾರೋ ಇಲ್ವೋ ಅಷ್ಟಕ್ಕಷ್ಟೇ ಇದ್ದಾರೆ. ಸೊ ಆಬ್ವಿಯಸ್ಲಿ ಬೆಂಗಳೂರು ಮ್ಯಾಚ್ ಅಂದ್ರೆ ಫಾರ್ಮಲ್ಲಿ ಬರ್ತಾರೆ ಶಾಬಾಜ್ ಅಹಮದ್ ಅವರು. ಏನು ಹೇಳೋಣಪ್ಪ ಗೊತ್ತಿಲ್ಲ ಏನು ಅಂತ, ಆಡಿಸ್ಬೋದು ಇಲ್ಲ ಅಂತಿಲ್ಲ. ಅದಾದಮೇಲೆ ಮಾರ್ಕ್ರಮು, ಆಮೇಲೆ ನಿತೀಶ್ ರೆಡ್ಡಿ, ಆಮೇಲೆ ಕ್ಲಾಸಿನು, ಆಮೇಲೆ ಯಾರಪ್ಪ ಇವರು ಅಬ್ದುಲ್ ಸಮದು. ಏನ್ ಗುರು ಇದು ಬ್ಯಾಟಿಂಗು, ಕ್ರೇಜಿ ಬ್ಯಾಟಿಂಗ್ ಅಪ್ಪ. ನಿತೀಶ್ ರೆಡ್ಡಿ ಅವರು ಅವರು ಫಾರ್ಮಲ್ಲಿ ಇರೋದ್ರಿಂದ ಇದು ಒಳ್ಳೆ ಕ್ರೇಜಿ ಬ್ಯಾಟಿಂಗ್ ಒಂದು ಟೀಮ್ ಗುರು, ಸಕ್ಕತ್ತಾಗಿದೆ. ಈ ಕಡೆ ಬೌಲಿಂಗ್ ಬರೋದಾದ್ರೆ ಭುವಿ, ನಟರಾಜನ್ನು, ಏನೋ ಇದು
ಮಾತೇ ಇಲ್ಲ.
ಏನೋ ನಾವು ಹೊಡಬೇಕು, ರನ್ ಹೊಡಿಬೇಕು ಅಂದ್ರೆ ಉನದ್ ಕತ್ಗೂ ಹೊಡಿಬೋದು. ಬಟ್ ಇಲ್ಲಿ ಅವ್ರದ್ದು ಕಟರ್ಸ್ ವರ್ಕ್ ಆಗುತ್ತೆ ಗುರು. ವರ್ಕ್ ಆದ್ರೆ ಮಾತ್ರ ಯಾರಿಗೂ ಹೊಡಿಯೋಕೆ ಆಗಲ್ಲ ಅನ್ನೋ ಥರ ಬೌಲಿಂಗ್ ಇದೆ ಇವ್ರದ್ದು. ಆ ಸ್ಪಿನ್ನರ್ಸ್ ಒಂದು ಕೊರತೆ, ಮಯಾಂಕ್ ಮಾರ್ಕಂಡೆ ಹಾಕ್ತಾರೆ ಇಲ್ಲ ಅಂತಿಲ್ಲ, ಬಟ್ ಆದರೂ ಶಾಬಾಜು ಮತ್ತೆ ಮಯಾಂಕ್ ಮಾರ್ಕಂಡೆ ಇಬ್ರು ನಾವು ಗ್ಯಾಂಬಲ್ ಮಾಡಿ ಒಂದ್ ಎರಡೆರಡು ಓವರ್ ಹಾಕ್ಸ್ಬೋದು ಇವರು, ಗೊತ್ತಿಲ್ಲ. ನಿತೀಶ್ ರೆಡ್ಡಿ ಕೂಡ ಅವರು ಸ್ವಲ್ಪ ಮೀಡಿಯಂ ಪೇಸರ್ ಆಗಿದೆ, ಅವ್ರನ್ನೂ ಯುಟಿಲೈಸ್ ಮಾಡ್ಕೋತಾರೆ. Travis Head, Abhishek Sharma and Klaasen ಈ ಮೂರು ಗೊದ್ದ ಬ್ಯಾಟ್ಸ್ಮನ್ ಇವರು. ಯಪ್ಪ, ಇದನ್ನ ಈ ಮ್ಯಾಚ್ ಅನ್ನ ನೆನ್ಸ್ಕೊಂಡ್ರೆ ಹೆಂಗ ಆಗ್ತಿದೆ ಅಂದ್ರೆ ಗುರು,
ಓಹೋ, ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ಏನ್ ಹೇಳೋಣಪ್ಪ, ನೋಡೋಣ ಏನ್ ಮಾಡ್ತಾರೆ ಏನ್ ಕತೆ ಅಂತ. ನನ್ಗಂತೂ ಭಯ ಅಂತೂ ಇದೆ ಗುರು, ಗೆಲ್ಲೇಬೇಕು. ಭಯ ಅಂದ್ರೆ ಲೈಕ್ ಆಬ್ವಿಯಸ್ಲಿ ಈ ಮ್ಯಾಚ್ ಸೋತ್ರೆ almost almost ninety nine percent play off ಇಂದ ಹೊರಗಡೆನೆ. ಸೊ ಗೆದ್ರೆ ಏನೋ ಉಳ್ಕೋತಾರೆ ಅಷ್ಟೇ. ಅಂದ್ರೆ ಲೈಕ್ ಒಂದು ಫಿಫ್ಟಿ ಪರ್ಸೆಂಟು ಪ್ಲೇ ಆಫ್ ರೇಸಲ್ಲಿ ಇದೀವಿ ಅಂತಾನೂ ಹೇಳೋಕ್ಕಾಗಲ್ಲ, ಟ್ವೆಂಟಿ ಪರ್ಸೆಂಟ್ ಇದೀವಿ ಅನ್ನೋ ಥರ.
ನಿಂಗೇನೋ ಹುಚ್ಚಿಗೆ ಹಿಡ್ದಿದ್ಯಾ?
ಯಾಕೆ ಯಾಕಾಗ್ಬಾರ್ದು? ಹಾ?
ಇವಾಗ ಇವಾಗ ಏನಾಗ್ತಿದೆ ಅಂದ್ರೆ ಬೆಂಗಳೂರು ಪಿಚ್ಚು ಯಾವ ಕಡೆ ಹೆಂಗ್ ತಿರುಗಿ ಏನಾಗ್ತಿದೆ ಅಂತಾನೆ ಗೊತ್ತಿಲ್ಲ ಗುರು. ಮೂರು ಪಿಚ್ ಇದಾವೆ, ಒಂದೊಂದು ಪಿಚ್ಚು ಒಂದೊಂದ್ ಥರ ಬಿಹೇವ್ ಮಾಡ್ತಿದೆ ಅಂತ ಅನಿಸುತ್ತೆ ಗುರು. ಯಾವಾಗಲೂ two hundred, two twenty, two thirty ಎಲ್ಲ ಹೋಗೋದು ಇವಾಗ ಒನ್ ಏಯ್ಟಿಗೆ ಸ್ತಬ್ಧ ಆಗ್ತಿದೆ ಪಿಚ್ಚು, ಏನೋ ಗೊತ್ತಿಲ್ಲ. ಒನ್ ಏಯ್ಟಿ ಹೊಡೆದವರು ಒನ್ ಸಿಕ್ಸ್ಟಿಗೂ ಡಿಫೆಂಡ್ ಮಾಡ್ತಾರೆ, ಒನ್ ಏಯ್ಟಿಗೂ ಡಿಫೆಂಡ್ ಮಾಡ್ತವ್ರೆ. ಒನ್ ಏಯ್ಟಿ ಒಂದೊಂದ್ಸರಿ ಡಿಫೆಂಡ್ ಮಾಡೋಕ್ಕಾಗ್ತಿಲ್ಲ. ಇದೊಂಥರ ಚಕ್ರವ್ಯೂಹ ಅನ್ಸುತ್ತೆ ಗುರು. ಇನ್ಸೆಪ್ಷನ್ ಮೂವಿ ನೋಡಿದ್ರಲ್ಲ, ಒಂದ್ರೊಳಗಡೆ ಒಂದ್ರೊಳಗಡೆ ಹೋಗಿ ಹೋಗಿ ಏನೇನೋ ತೋರಿಸ್ತಾರಲ್ಲ, ಯಪ್ಪ ಆ ಥರನೇ ಆಗ್ಬಿಟ್ಟಿದೆ.
ನನಗೆ ಗೊತ್ತು ಚಕ್ರವ್ಯೂಹದಲ್ಲಿ ನನ್ನನ್ನು ಸಿಗಾಕಿಸ್ತಾರೆ.
ಬಟ್ ಏನೇ ಇರಲಿ ಗುರು, ಗೆಲುವು ನಮ್ಮದೇ ಆಗಲಿ. ಸೊ ಎರಡು ಪಾಯಿಂಟ್ಸ್ ಸಿಗ್ಲಿ, ಅದಾದಮೇಲೆ ನೆಟ್ ರನ್ ರೇಟು ಬೂಸ್ಟ್ ಆಗಿ ಸ್ವಲ್ಪ ಮೇಲೆ ಹೋಗ್ಲಿ ಅಂತ ಹೇಳ್ತಾ, ಆ್ಯಂಡ್ ಇವತ್ತು Mumbai Indians versus Chennai El Clasico ಇದೆ ಗುರು. ನಮ್ಮ ಹಾರ್ದಿಕ್ ಅವರು ರಿವ್ಯೂ ತೊಗೊಂಡು ಬರ್ತಾರೆ, ಯಾಕೆ ಅಂದರೆ full C S K fan ಅವರು, ಮುಂಬೈನ ಹೊಡಿಬೇಕೇ ಅಂತಿರ್ತಾರೆ. ಬಟ್ ನೋಡೋಣ, ರಿವ್ಯೂ ತೊಗೊಂಡು ಬರ್ತಾರೆ.
ಏನ್ ಗುರು ನಾಳೆ ಮ್ಯಾಚ್ ಇದೆ S R H R C B, ಏನು ಇವತ್ತೇ ಫುಲ್ಲು ಪ್ರಿವ್ಯೂ ಮಾಡ್ತಿದ್ಯಾ ಅಂತ ಎಲ್ರಿಗೂ ಅನ್ಸಿರುತ್ತೆ. ಬಟ್ ಏನಂದರೆ ಆಲ್ಮೋಸ್ಟ್ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದೀರಾ. ಇವಾಗ ಇವಾಗ ಬಂದಿರೋ ಚಾನಲ್ಲು ತುಂಬ ಸಪೋರ್ಟ್ ಮಾಡಿದ್ದೀರಾ, ಎಸ್ಪೆಷಲಿ R C B fans ಎಲ್ಲ ಸಪೋರ್ಟ್ ಮಾಡಿದ್ದೀರಾ. So almost four hundred subscribers ಆಗಿದ್ದಾರೆ. ಸೊ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ಸ್ನ ಈ ವಿಡಿಯೋದಿಂದ ಸಿಗಲಿ ಅಂತ ನಮ್ಮ ಒಂದು ಆಸೆ. ಸೊ ಅದಕ್ಕಾಗಿ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು. ಇದು ನಮ್ಮ ಕಳಕಳಿಯ ಬೇಡಿಕೆ.
ನಾನ್ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ, ಡಿಮ್ಯಾಂಡ್ ಅಲ್ಲ, ಬೇಡಿಕೆ, request.
Until next time, bye. Jai Hind, Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.